Hi, hello friends, welcome to Senoo Stories. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ಒಂದು ಟೆಂಪಲ್ಗೆ ಹೋಗಿದ್ದೆ. ನೋಡ್ಬೋದು ನೀವು ಹೇಗೆ ಫೀಲ್ ಆಗುತ್ತೆ ಅಂದರೆ ಫುಲ್ಲು ಹಚ್ಚ ಹಸಿರು, ಸುತ್ತ ಗದ್ದೆಗಳು, ಹೊಲಗಳು, ಅಡಿಕೆ ತೋಟ, ತೆಂಗಿನ ತೋಟ. ಓ, ಅದರದ್ದು ತಂಪಾದ ಗಾಳಿ ಎಷ್ಟು ಚೆನ್ನಾಗಿ ಫೀಲ್ ಆಗ್ತಿತ್ತು ಅಂದರೆ ಅಷ್ಟು ಖುಷಿ ಆಗ್ತಿತ್ತು ನೋಡುವಾಗ. ನಾವು ನಿಂತ್ಕೊಂಡು ಅಲ್ಲೂ ಫೋಟೋಸ್ ಎಲ್ಲ ತಗೊಂಡ್ವಿ, ಯಾರೂ ಏನೂ ಅನ್ನಲಿಲ್ಲ ಮಾತ್ರ. ನೋಡ್ಬೋದು ನೀವು ಕೆರೆಗಳು, ಆ ಬ್ರಿಡ್ಜ್ ಮೇಲೆ ಹೋಗೋ ಚಂದನೇ ಒಂಥರ ಬೇರೆ, ಅಷ್ಟು ಚೆನ್ನಾಗಿ ಫೀಲ್ ಆಗ್ತಿತ್ತು. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಎಲ್ಲೋ ಒಂದು ಇದರಲ್ಲಿ ಹೋಗ್ತಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಿತ್ತು. ತುಂಬ ಹಿಂದಿನ ಕಾಲದಲ್ಲಿ ಹಾಗೆ ಅಲ್ಲ, ಒಂದು ಹಳ್ಳಿ ವಾತಾವರಣ ಥರನೇ ಫೀಲ್ ಆಗ್ತಿತ್ತು, ಅಷ್ಟು ಖುಷಿ ಆಗ್ತಿತ್ತು ಆ ಗದ್ದೆಗಳನ್ನೆಲ್ಲ ನೋಡುವಾಗ. ಹೀಗೆ ಹೋಗ್ತಾ ಇದ್ವಿ, ನೋಡ್ಬೋದು ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ವಿ. ಎಷ್ಟು ಯಾವ ಥರ ಫೀಲ್ ಇದೆ ಅಂತ ಬ್ರಿಡ್ಜ್ ಸುತ್ತ ಅಕ್ಕಪಕ್ಕ ಮರಗಳು, ಏನೋ ಒಂಥರ welcome ಮಾಡೋ ಫೀಲಲ್ಲಿದೆ, ಆ ಥರ ಫೀಲ್ ಆಗ್ತಿತ್ತು. ಯಾಕಂದರೆ ಇದೆಲ್ಲ ನೋಡೋಕ್ಕೆ ತುಂಬ ಕಮ್ಮಿ ಗದ್ದೆಗಳನ್ನೆಲ್ಲ. ಹಾಗಾಗಿ ನಾನು ಅದರದ್ದೆಲ್ಲ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ನನಗೆ ತುಂಬ ಇಷ್ಟ ಇದೆಲ್ಲ ನೋಡಲಿಕ್ಕೆ. ಇನ್ನೂ ಸ್ವಲ್ಪ ದೂರ ಇದೆ ಅಂತ ಹೇಳಿ ನಾವು ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಹೋಗೋ ದಾರಿಗಳು ಹಾಗೆ ಖುಷಿ ಆಗ್ತಾ ಇರುತ್ತಲ್ವ ನೋಡುವಾಗ, ಒಂದೊಂದು ಪ್ಲೇಸಸ್ಗಳು ಏನೋ ಒಂಥರ ಸಮಾಧಾನವಾಗಿರುತ್ತೆ. ಫೈನಲಿ ನಾವು ಆ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನೋಡ್ಬೋದು ನೀವು ಸುತ್ತ ಪಾರ್ಕು, ಹಚ್ಚ ಹಸಿರಿನಲ್ಲಿ ತುಂಬಿರೋ ಒಂದು ದೇವಸ್ಥಾನ. ಎಂಟ್ರೆನ್ಸಲ್ಲೇ ಒಂದು ದೊಡ್ಡ ಹರಳಿ ಕಟ್ಟೆ ಥರ ಮಾಡಿದ್ದಾರೆ. ಬೃಹದಾಕಾರ ಮರ ಹೆಂಗೆ ನೆರಳಿದೆ ಅಂದರೆ ಅಲ್ಲಿ ಅಷ್ಟು ನೆರಳಿದೆ, ಅಷ್ಟು ದೊಡ್ಡದಾಗಿ ಹರಡ್ಕೊಂಡಿದೆ. ಹಾಗಾಗಿ ಏನೋ ಒಂಥರ ಖುಷಿ ಆಗ್ತಿತ್ತು ಆ ಮರದ ಕೆಳಗೆ ನಿಲ್ಲಕ್ಕೆ. ಗಾಳಿನೂ ಅಷ್ಟೇ ಚೆನ್ನಾಗಿತ್ತು ಮಾತ್ರ, ಹಾಗಾಗಿ ತುಂಬ ಖುಷಿ ಆಗ್ತಿತ್ತು. ಎಂಟ್ರೆನ್ಸೇ ನೋಡ್ಬೋದು ನೀವು, ಖುಷಿಯಾಗುತ್ತೆ. ಒಂದು ದೊಡ್ಡ ಸ್ತಂಭ ಇಟ್ಟಿದ್ದಾರೆ ಪಕ್ಕದಲ್ಲಿ, ನಮ್ಮ ರೈಟ್ ಸೈಡಲ್ಲೇ ಇದೆ. ನಾನು ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ನಾನು ಸ್ಯಾರಿ ಉಟ್ಕೊಂಡು ಹೋಗಿದ್ದೆ. ನನಗೆ ಯಾಕಂದರೆ ಗೆಟ್ ರೆಡಿ ವಿತ್ ಮೀ ಮಾಡಲಿಕ್ಕೆ ನನಗೆ ಟೈಮ್ ಇರಲಿಲ್ಲ, ಬೇಗನೆ ಹೊರಟಿದ್ರಿಂದ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ. ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣ ನೋಡ್ಬೋದು ನೀವು, ಹಳೇ ಪುರಾತನ ಒಂದು ದೇವಸ್ಥಾನ, ಕಲ್ಲಿನಿಂದ ಮಾಡಿರೋ ಒಂದು ಪುರಾತನ ದೇವಸ್ಥಾನ. ಇದ್ರದ್ದು ಬಹಳ ದೊಡ್ಡ ಇತಿಹಾಸನೇ ಇದೆ. ಆ ಇತಿಹಾಸ ಏನು ಅಂತ ನೀವು ಗೂಗಲಲ್ಲೇ ಸರ್ಚ್ ಮಾಡಬೇಕು. ನನಗೆ ಅಷ್ಟಾಗಿ ಇದ್ರ ಬಗ್ಗೆ ಆ ಕತೆಗಳು ನನಗೆ ಗೊತ್ತಿಲ್ಲ. ನಾನು ಕೂತ್ಕೊಂಡು ಫಸ್ಟು ಎಂಟ್ರಿ ಆದ ತಕ್ಷಣ ನಾನು ಕೂತ್ಕೊಂಡು ಆ ದೇವಸ್ಥಾನದ ಸುತ್ತ ಇರೋ ಸವಿಯನ್ನು ನಾನು ನೋಡಿ ಕಣ್ಣು ತುಂಬಿಸ್ಕೊತಾ ಇದ್ದೆ, ಆ ಕಲೆಗಳನ್ನ ನೋಡಿ. ಅದಾದಮೇಲೆ ನಾನು ಕೆಳಗಡೆ ಇಳಿದು ನಾನು ಫಸ್ಟ್ ದೇವಸ್ಥಾನದ ಒಳಗೆ ಹೋಗಲಿಲ್ಲ. ಫಸ್ಟು ಫುಲ್ಲು ಸುತ್ತ ಕವರ್ ಮಾಡ್ಕೊಂಬರೋಣ, ಪ್ರತಿಯೊಂದು ನೋಡಿಕೊಂಡು ಆಮೇಲೆ ಲಾಸ್ಟಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟೆ. ಎಂಟ್ರೆನ್ಸಲ್ಲಿ ಬರುವಾಗಲೇ ನಿಮಗೆ ದುಡ್ಡು ಪೇ ಮಾಡಲಿಕ್ಕಿರುತ್ತೆ. ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಅದೊಂದು ಸ್ಕ್ಯಾನರ್ ಇರುತ್ತೆ, ಅಲ್ಲಿ ನೀವು ಸ್ಕ್ಯಾನ್ ಮಾಡ್ಕೊಂಡು ಪೇ ಮಾಡಬೇಕು. ಪೇ ಮಾಡಿದ ಮೇಲೆ ಅವರು ಅಲ್ಲಿ ಅದ್ರದ್ದು ಪಿನ್ನನ್ನು ಬರ್ಕೋತಾರೆ. ಅದಾದಮೇಲೆ ನಿಮಗೆ ಒಳಗಡೆ ಬಿಡೋದು. ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ನಮಗೆ ಅಲ್ಲೇ ಸ್ಟಾರ್ಟಿಂಗ್ ಕಿರಿಕಿರಿ ಆಯಿತು. ಅವರು ಫೋಟೋ ತೆಗಿಬೋದಾ ಅಂತ ಕೇಳಿದ್ದಕ್ಕೆ ಅವ್ರು ನಮ್ಮನ್ನು ಟಾರ್ಗೆಟ್ ಮಾಡ್ಕೊಂಡು ದೊಡ್ಡ ರೋಲ್ ಮಾಡಿದರು, ಆಗೋಲ್ಲ ಹಾಗೆ ಹೀಗೆ ಅಂತ. ಆಮೇಲೆ ನೋಡಿದ್ರೆ ಎಲ್ಲರೂ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದರು ಅಂತ ನಾವು ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡ್ಬೋದು ನೀವು, ಫುಲ್ಲು ಕಲ್ಲಿನಿಂದ ಕೆತ್ತನೆ ಮಾಡಿದ್ದಾರೆ. ಆಲ್ಮೋಸ್ಟ್ ಲಕ್ಷಗಟ್ಟಲೆ ಆ ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ಶಿಲ್ಪಿಗಳಿಗೆ ಮಾತ್ರ ಕೈ ಮುಗಿಬೇಕು ನಿಜವಾಗ್ಲೂ. ಯಾಕಂದರೆ ಅಷ್ಟು ಕೆತ್ತನೆ ಆ ಕಲ್ಲಲ್ಲಿ ಮಾಡಿದಾರಲ್ಲ, ಎಷ್ಟು ದೇವತೆಗಳಿದ್ದಾರೆ ಅಂದರೆ ನೀವು ಲೆಕ್ಕ ಮಾಡಲಿಕ್ಕಂತೂ ಈ ಇದರಲ್ಲಿ ಆಗೋದಿಲ್ಲ ಜನ್ಮದಲ್ಲಿ, ಅಷ್ಟು ಇದೆ. ಪ್ರತಿಯೊಂದು ದೇವತೆಗಳು ಇಲ್ಲಿ ಇದು ನೋಡಲಿಕ್ಕೆ ಸಿಗುತ್ತೆ. ಮತ್ತು ಆ ಕಲ್ಲನ್ನು ಮುಟ್ಟುವಾಗಲೂ ಅಷ್ಟೇ ಆ ತಂಪಾಗಿ ಫೀಲ್ ಕೊಡುತ್ತೆ ಆ ಕಲ್ಲುಗಳು ಪ್ರತಿಯೊಂದು. ಎಷ್ಟೇ ಬಿಸಿಲಿದ್ರೂ ಆ ಕಲ್ಲುಗಳನ್ನ ಮುಟ್ಟುವಾಗ ಬೇರೆ ಥರನೇ ನಮಗೆ ವೈಬ್ರೇಟ್ ಫೀಲ್ ಆಗುತ್ತೆ. ಎಷ್ಟು ಡಿಸೈನಲ್ಲಿ ಮಾಡಿದ್ದಾರೆ ಅಂದರೆ ಆ ದೇವಸ್ಥಾನನ, ಪುರಾತನ ದೇವಸ್ಥಾನ ಅಲ್ವಾ, ಹಾಗಾಗಿ ನಮಗೆ ಒಂದೊಂದು ಕತೆಗಳನ್ನು ಕೇಳುವಾಗ ಅಷ್ಟು ಖುಷಿಯಾಗುತ್ತೆ. ಈ ಸೈಡಲ್ಲಿ ಏನಿದೆ ಅದೆಲ್ಲ ಒಂದೊಂದು ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಮಾಡಿರೋದು. ಒಂದು ಗುಹೆ ಥರ ಮಾಡಿದ್ದಾರೆ. ಅಲ್ಲಿ ಪ್ರತಿಷ್ಠಾಪನೆ ಇನ್ನೂ ಮಾಡಿಲ್ಲ, ಮಾಡಬೇಕಿನ್ನು. ನಾನು ಅದಕ್ಕೆ ಫುಲ್ಲು ಸುತ್ತ ಕವರ್ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗೋಣ ಮೇಯ್ನ್ ದೇವ್ರ ಹತ್ರ ಅಂತ ನಾನು ವೆಯ್ಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ಇದು ಕೃಷ್ಣಂದು ದೇವಸ್ಥಾನ. ಒಳಗಡೆ ಮೇಯ್ನ್ ಇರೋದೇ ಕೃಷ್ಣ, ಸುತ್ತ ಇರೋ ದೇವತೆಗಳು ಮತ್ತು ಒಳಗಡೆ ಇರೋ ಒಂದು ಕೃಷ್ಣ ಮಾತ್ರ ಇದೆ ಅಲ್ಲಿ. ನಾನು ಅದಕ್ಕೋಸ್ಕರ ಫಸ್ಟ್ ಹೊರ್ಗಡೆದೇ ಕವರ್ ಮಾಡ್ಕೊಂಡು ಆಮೇಲೆ ಒಳಗಡೆ ಹೋಗುವ ಅಂತ ಅಂದ್ಕೊಂಡೆ. ನೀವು ಈ ದೇವಸ್ಥಾನಕ್ಕೆ ಬರೋದಾದರೆ ನೀವು ಇದರದ್ದು ಇತಿಹಾಸನ, ಹಿನ್ನೆಲೆಗಳನ್ನ ತಿಳ್ಕೊಳ್ಳಿ. ಆಗಲೇ ನಿಮಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಇಲ್ಲಿಗೆ ಬಂದಿದ್ದಕ್ಕೂ ಒಂದು ಅರ್ಥ ಸಿಗುತ್ತೆ. ನಾನು ತುಂಬ ವರ್ಷಗಳಿಂದ ದೇವಸ್ಥಾನಗಳಿಗೆ ಹೋಗೋದೇ ನಿಲ್ಲಿಸ್ಬಿಟ್ಟಿದ್ದೆ. ನಾನು ಹೋಗೇ ಇರಲಿಲ್ಲ. ಈ ಥರ ದೇವಸ್ಥಾನಗಳೆಲ್ಲ ತುಂಬ ಕಡಿಮೆ ಆಗೋಗಿತ್ತು. ಹಾಗಾಗಿ ಅಂತೂ ಲಾಸ್ಟಿಗೆ ನಾನು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಬಂದಿದ್ದೇನೆ. ಇದ್ರ ಬಗ್ಗೆ ನಾನು ತಿಳ್ಕೊತೇನೆ. ತಿಳ್ಕೊಂಡು ನಾನು ಏನು ಹೋಗಿದ್ದಕ್ಕೆ ಒಂದು ಸಮಾಧಾನ ಫೀಲ್ ಮಾಡ್ತೇನೆ ಖಂಡಿತ. ನೀವು ಖಂಡಿತ ಈ ದೇವಸ್ಥಾನಕ್ಕೆ ಹೋಗಿ. ಸೋಮನಾಥಪುರ ಅಂತ ಈ ದೇವಸ್ಥಾನದ ಹೆಸರು. ಹಳೇ ಪುರಾತನ, ಎಷ್ಟೋ ವರ್ಷದ ಹಳೆಯ ಒಂದು ದೇವಸ್ಥಾನ ಇದು. ಪ್ರತಿಯೊಂದು ಕಲ್ಲುಗಳು ನಿಮಗೆ ಒಂದೊಂದು ಕತೆಗಳಿರುತ್ತೆ. ನಾನು ಒಳಗಡೆ ಎಂಟ್ರಿ ಕೊಟ್ಟೆ ಇವಾಗ ಮೇಯ್ನ್ ದೇವ್ರ ಹತ್ರ. ನೋಡ್ಬೋದು ನೀವು, ಕೃಷ್ಣನ ದೇವರು ಇದು. ಇದು ಅಷ್ಟೇ ಒಳಗಡೆ ಕಲ್ಲಿನಿಂದ ಪ್ರತಿಷ್ಠಾಪನೆ ಮಾಡಿರೋದು ಎಲ್ಲದು, ಪ್ರತಿಯೊಂದು ಕಲ್ಲೇನೆ, ಬೇರೆ ಯಾವುದು ಯೂಸ್ ಮಾಡಿಲ್ಲ. ಒಳಗಡೆ ಹೋದ ತಕ್ಷಣ ಅಲ್ಲಿದು ತಂಪಾಗಿ ನಿಮಗೆ ಫೀಲ್ ಆಗುತ್ತೆ. ಎಷ್ಟು ತಂಪಿದೆ ಅಂದರೆ ಅಷ್ಟು ತಂಪಿದೆ ಆ ಕಲ್ಲಿಂದು ಆಗಿರ್ಬೋದು. ಆ ಒಳಗಡೆ ಹೋಗುವಾಗ ನಿಮಗೆ ಏನೋ ಒಂಥರ ಎಲ್ಲೋ ಬಂದಿರೋ ಥರನೇ ಅನಿಸೋದು. ಕೃಷ್ಣಂದು ವಿಗ್ರಹ ಇಟ್ಟಿದ್ದಾರೆ ಅಲ್ಲಿ.
ಮೇಲೆ ನೋಡುವಾಗ ಅಲ್ಲಿ ಏನೋ ಒಂಥರ ಕೆತ್ತನೆ ಮಾಡಿದ್ದಾರೆ. ಅದು ಪ್ರತಿಯೊಂದು ಸ್ಟೆಪ್ ಹೋಗುವಾಗಲೂ ಒಂದೊಂದು ಡಿಸೈನಲ್ಲಿ ಕೆತ್ತನೆ ಮಾಡಿದ್ದಾರೆ. ನೋಡುವಾಗ ನಮಗೆ ಒಂಥರ ಆಶ್ಚರ್ಯ ಆಗ್ತಿತ್ತು, ಇದನ್ನೆಲ್ಲ ಹೇಗೆ ಮಾಡಲಿಕ್ಕೆ ಸಾಧ್ಯ ಕಲ್ಲಿಂದ, ಹೇಗೆ ಅವರು ಆಗಿನ ಕಾಲದಲ್ಲಿ ಇದೆಲ್ಲ ಹೇಗೆ ಮಾಡ್ತಾಯಿದ್ರು ಅಂತ. ಇಷ್ಟು ಕಷ್ಟಪಟ್ಟು ಕಲ್ಲನ್ನೆಲ್ಲ ಅವರು ರಚಿಸಿದಾರಲ್ಲ ಕೆತ್ತಿ, ಅಪ್ಪ ಅವರಿಗಂತೂ ತುಂಬಾ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು ಮಾತ್ರ, ಅಷ್ಟು ಚೆನ್ನಾಗಿತ್ತು. ನೀವು ನೋಡ್ಬೋದು ಪ್ರತಿಯೊಂದು ಪ್ಲೇಸಿಗೆ ಹೋಗುವಾಗ ಎರಡೆರಡು ಹೆಜ್ಜೆ ಮುಂದೆ ಹೋಗುವಾಗಲೂ ಮೇಲೆ ನೋಡುವಾಗ ಒಂದೊಂದು ಡಿಸೈನಲ್ಲಿ ಅವರು ಕೆತ್ತನೆ ಮಾಡಿದ್ದಾರೆ. ಏನೋ ದೇವಸ್ಥಾನಕ್ಕೆ ಅಂತ ಬಂದಿದ್ದೀವಿ ಅಂತ ಫೀಲೇ ಆಗ್ತಿಲ್ಲ. ಯಾವುದೋ ಜನ್ಮದಲ್ಲಿ ನಾವು ಅಲ್ಲಿ ಹೋಗಿ ಇದ್ದೀವಿ, ಏನು ಯಾವುದೋ ಒಂದು ಗುಹೆ ಒಳಗೆ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಖಂಡಿತ ತುಂಬ ಚೆನ್ನಾಗಿದೆ. ನೀವು ಹೋಗಿ ಟೂರಿಸ್ಟ್ ಪ್ಲೇಸಿಗೆ ಈ ಥರ ಹಳೆಯ ಕಾಲದ ಟೆಂಪಲ್ಗಳನ್ನೆಲ್ಲ ನೋಡಿ, ದೇವಸ್ಥಾನಗಳನ್ನ, ತುಂಬಾ ನಿಮಗೆ ನೆಮ್ಮದಿ ಸಿಗುತ್ತೆ. ಖಂಡಿತ ನೀವು ಬಂದಿದ್ದಕ್ಕೂ ಸಾರ್ಥಕ ಆಗುತ್ತೆ, ಈ ದೇವಸ್ಥಾನಗಳಿಗೆ ನೋಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಖಂಡಿತ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇದನ್ನೆಲ್ಲ ತುಂಬ ಫೀಲ್ ಮಾಡಿಕೊಂಡು ತುಂಬ ಸಮಾಧಾನದಿಂದ ನಾನು ಕೂತಿದ್ದೆ ದೇವಸ್ಥಾನದಲ್ಲಿ ಫುಲ್ ಟೈಮು. ಆಲ್ಮೋಸ್ಟ್ ನಾವೊಂದು 7-8 ಗಂಟೆಗೆ ರೀಚ್ ಆಗಿದ್ದು. ನಾವು ಅಲ್ಲಿಂದ ಹೊರಡುವಾಗ ಆಲ್ಮೋಸ್ಟ್ 1, 1:30, 2 ಗಂಟೆ ಆಗಿತ್ತು. ಅಷ್ಟು ತನಕ ಇದ್ವಿ ನಾವು. ಸರಿ, ನಾನಿವಾಗ ಮುಗೀತು ನಂದು ದೇವಸ್ಥಾನದಲ್ಲಿ, ನಾನು ಹೊರಟಿದ್ದೀನಿ, ಆಚೆ ಬರ್ತಾಯಿದ್ದೀನಿ ದೇವಸ್ಥಾನದ್ದು. ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಈ ದೇವಸ್ಥಾನಕ್ಕೊಮ್ಮೆ ತಪ್ಪದೆ ಭೇಟಿ ನೀಡಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.